ಬೆಳಗಾವಿ ಜಿಲ್ಲೆಯಲ್ಲಿ ಗರಿಗೆದರಿದೆ ಚುನಾವಣಾ ಚಟುವಟಿಕೆ. ಬೆಳಗಾವಿಯಲ್ಲಿ ಬಿಜೆಪಿ ಸೋಲಿಸೋಕೆ ಕಾಂಗ್ರೆಸ್ ರಣತಂತ್ರವನ್ನ ಹೆಣೆದಿದೆ. ನೋಡಿ, ಈಗ ಕುಂದಾನಗರಿ ಈ ಬಾರಿಯ ಅಖಾಡ ಬಹಳ ರಂಗೇರ್ತಾ ಇದೆ. ಕದನ ಕಲಿಗಳು ಅಭ್ಯರ್ಥಿಗಳು ಹೊಂಗಿದ್ದಾರೆ. ಆಮೇಲೆ ಏನಾದರೂ ಸ್ವಲ್ಪ ಬದಲಾವಣೆಗಳಾಗ್ಬೋದಾ ಅಂತೇಳಿ ಬಿಜೆಪಿಯ ಭದ್ರಕೋಟೆ ಎರಡು ಕಡೆ ಹಾಲಿ ಬಿಜೆಪಿ ಸಂಸದರಿದ್ದಾರೆ. ಬಟ್ ಈಗ ಅದನ್ನು ಛಿದ್ರ ಮಾಡಬೇಕು ಅನ್ನುವಂಥ ಪ್ಲಾನ್. ಕೇಸರಿ ಪಡೆಗೆ ಕೌಂಟರ್ ಕೊಡೋಕ್ಕೆ ಸಚಿವರ ಮಕ್ಕಳಿಗೆ ಮಣೆ ಹಾಕಿದ್ದಾರೆ. ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಿಂದ priyanka jarkiholi, ಬೆಳಗಾವಿ ಲೋಕಸಭಾ ಕ್ಷೇತ್ರದಿಂದ mrinal hebbalkar ಕಣದಲ್ಲಿದ್ದಾರೆ. ಬಿಜೆಪಿ ಗೆಲುವಿನ ಓಟಕ್ಕೆ ಬ್ರೇಕ್ ಹಾಕಲು ಕಾಂಗ್ರೆಸ್ ಲೆಕ್ಕಾಚಾರವನ್ನು ಹಾಕಿದೆ. ನೋಡಿ, ಈಗ ಬೆಳಗಾವಿಯಿಂದ ಬಿಜೆಪಿ ಅಭ್ಯರ್ಥಿ ಇನ್ನೂ ಫೈನಲ್ ಆಗಿಲ್ಲ. ಬಹುತೇಕವಾಗಿ ಶೆಟ್ಟರ್ ವಿರುದ್ಧ ಲಕ್ಷ್ಮೀ ಹೆಬ್ಬಾಳ್ಕರ್ ಪುತ್ರ mrinal hebbalkar, ಅಂದರೆ ಒಂದು ಯುವ ಕೋಟ. ಆಮೇಲೆ ಸಚಿವರಾಗಿದ್ದಾರೆ ಅವರ ತಾಯಿ ಮತ್ತು ಕ್ಷೇತ್ರದ ಮೇಲೆ ಹಿಡಿತಾ ಇದೆ. ಇದೆಲ್ಲವನ್ನು ಕೂಡ ಪರಿಗಣನೆಗೆ ತೆಗೆದುಕೊಂಡು ಅವರಿಗೆ ಟಿಕೆಟ್ ಕೊಟ್ಟಿದ್ದಾರೆ. ಇನ್ನು ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ ಅವರ ತಂದೆಯ ಒಂದು ಕೃಪಾ ಕಟಾಕ್ಷ ಇದೆ. ಅದರ ಜೊತೆಗೆ ಪ್ರಭಾವಿ ಇದ್ದಾರೆ. ಬೆಳಗಾವಿ ರಾಜಕಾರಣಕ್ಕೆ ಸಂಬಂಧಪಟ್ಟಂತೆ ಒಂದು ಐದಾರು ಕ್ಷೇತ್ರಗಳ ಮೇಲೆ ಹಿಡಿತಾ ಇದೆ ಅವರಿಗೆ. ಎಲ್ಲ ಜಾತಿಯವರು ಕೂಡ, ಅಹಿಂದ ವರ್ಗದ ಮತಗಳು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಅವರ ಪರವಾಗಿ ನಿಲ್ಲಬಹುದು. ಇವೆಲ್ಲ ಲೆಕ್ಕಾಚಾರಗಳನ್ನು ಹಾಕ್ಕೊಂಡು ಇಬ್ಬರು ಸಚಿವರ ಮಕ್ಕಳಿಗೆ ಟಿಕೆಟನ್ನು ಈಗ ಕೊಡಲಾಗಿದೆ. ಅಂದರೆ ಬಿಜೆಪಿಯನ್ನು ಸೋಲಿಸೋಕೆ ಈ ರೀತಿಯಾದಂತಹ ತಂತ್ರಗಾರಿಕೆಯನ್ನು ಮಾಡಲಾಗಿದೆ. ನೋಡಿ, mrinal hebbalkar ಈಗ ಲಿಂಗಾಯತ್ ಸಮುದಾಯಕ್ಕೆ ಸೇರಿದಂಥವರು, ಅಲ್ಲಿ ವರ್ಸಸ್ ಶೆಟ್ಟರ್ ಲಿಂಗಾಯತ್ ಸಮುದಾಯ. ನೋಡಿ, ಲಿಂಗಾಯತ ಸಮುದಾಯ ಮತ್ತು ಮರಾಠ ಸಮುದಾಯ ಎರಡೂ ಕೂಡ ನಿರ್ಣಾಯಕ ಪಾತ್ರವನ್ನು ವಹಿಸ್ತವೆ. ಈಗ ಅಲ್ಲಿ ಶೆಟ್ಟರ್ ಅವರಿಗೆ ಟಿಕೆಟು ಫೈನಲ್ ಆಗುತ್ತೆ. ಬಟ್ ಅಲ್ಲಿ ಹೊರಗಿನವರಾಗಿರೋದ್ರಿಂದಾಗಿ ಸ್ವಲ್ಪ ಒಳ ಏಟುಗಳು ಬೀಳೋ ಸಾಧ್ಯತೆಗಳಿದ್ದಾವೆ. ಅದು ಪ್ಲಸ್ ಆಗ್ಬೋದು. ಮತ್ತಷ್ಟು ಮಾಹಿತಿ ಶ್ರೀಧರ್ ನೀಡ್ತಾರೆ. ಶ್ರೀಧರ್, ಗಮನಿಸ್ತಾ ಇದ್ದೀವಿ ಬೆಳಗಾವಿಯ ಕಾಂಗ್ರೆಸ್ ಗೆಲುವಿನ ಲೆಕ್ಕಾಚಾರಗಳು ಮತ್ತು ಅಲ್ಲಿ ಅಭ್ಯರ್ಥಿಗಳ ಆಯ್ಕೆ ವಿಚಾರ. ಈಗ ಸಚಿವರ ಮಕ್ಕಳಿಗೆ ಟಿಕೆಟ್ ಕೊಟ್ಟಿರುವಂತಹ ಉದ್ದೇಶ ಬೇರೆ ಯಾರೂ ಇಲ್ಲ ಅಂತ ಅರ್ಥನ, ಅಥವಾ ಅಲ್ಲಿ ಪ್ರಭಾವಿ ಅಭ್ಯರ್ಥಿಗಳೇನಿದ್ದಾರೆ, ಎದುರಾಳಿಗಳಿದ್ದಾರೆ, ಅವ್ರನ್ನ ಸೋಲಿಸುವಂತಹ ಅಜೆಂಡಾನ, ಅಥವಾ ಇದು ಏಕಾಏಕಿ ನಿರ್ಧಾರ ಆಗಿದ್ದ ಪ್ರೀ ಪ್ಲ್ಯಾಂಡ ಅಂತ ಹೇಗೆ?
ಪ್ರಭು, ಈಗ ಪ್ರಮುಖವಾಗಿ ಬೆಳಗಾವಿ ಜಿಲ್ಲೆಯಲ್ಲಿ ಬಿಜೆಪಿ ತನ್ನ ಭದ್ರಕೋಟೆಯಾಗಿ ರೂಪಿಸಿಕೊಂಡಿರ್ತಕ್ಕಂಥದ್ದು. ಬಿಜೆಪಿಯ ಭದ್ರಕೋಟೆಯಲ್ಲಿ ಈ ಬಾರಿ ಶತಾಯಗತವಾಗಿ ಕಾಂಗ್ರೆಸ್ ಅಭ್ಯರ್ಥಿ ಗೆಲ್ಲಬೇಕು ಅನ್ನೋಂಥ ಒಂದು ಲೆಕ್ಕಾಚಾರ ಕೈ ನಾಯಕರು ಮಾಡಿದ್ರು. ಅದರಂತೆ ಈಗ ಬೆಳಗಾವಿ ಲೋಕಸಭೆಗೆ ಮತ್ತು ಚಿಕ್ಕೋಡಿ ಲೋಕಸಭೆಗೆ ನಿರೀಕ್ಷೆಯಂತೆಯೇ ಸಚಿವರ ಇಬ್ಬರು ಮಕ್ಕಳನ್ನ ಅಖಾಡಕ್ಕಿಳಿಸಿರ್ತಕ್ಕಂಥದ್ದು. ಬೆಳಗಾವಿ ಲೋಕಸಭೆಯಿಂದ ಏನು mrinal hebbalkar ಮತ್ತು ಚಿಕ್ಕೋಡಿ ಲೋಕಸಭೆಯಿಂದ priyanka jarkiholi ಅವ್ರನ್ನ ಅಖಾಡಕ್ಕಿಳಿಸಲಾಗ್ತದೆ. ಈಗಾಗಲೇ ಟಿಕೆಟ್ ಕೂಡ ಘೋಷಣೆ ಆಗಿದೆ. ಇವ ಒಂದು ಪ್ರಭು, ಈ ಬಾರಿ ಲೋಕಸಭೆ ಚುನಾವಣೆಯಲ್ಲಿ ಬೆಳಗಾವಿ ಜಿಲ್ಲೆ ಮೂವರಿಗೆ ಟಿಕೆಟ್ ಸಿಕ್ಕಿರ್ತಕ್ಕಂಥದ್ದು. ಅದು ಏನು ಖಾನಾಪುರ್ನ ಮಾಜಿ ಶಾಸಕ ಅಂತ ಅಂಜಲಿ ನಿಂಬಾಳ್ಕರ್ ಕೂಡ ಒಂದು ಟಿಕೆಟ್ ಸಿಕ್ಕಿದೆ. ಯಾಕಂದ್ರೆ ಅಂಜಲಿ ನಿಂಬಾಳ್ಕರ್ ಮರಾಠ ಸಮುದಾಯವನ್ನ ಪ್ರತಿನಿಧಿಸ್ತಾರೆ. ಕೇಂದ್ರ ಏನ್ ಲೋಕಸಭೆ, ಕೇಂದ್ರ ಲೋಕಸಭೆಯಿಂದ ಅಲ್ಲಿ ನಿಂಬಾಳ್ಕರ್ ಅವರ ಅಖಾಡಕ್ಕೆ ಇಳಿತಾ ಇದಾರೆ ಅಂತ ಹೇಳ್ಬೋದು. ಅಲ್ಲಿ ಅನಂತ್ ಕುಮಾರ್ ಹೆಗಡೆ ನಿಲ್ತಾರ ಅಥವಾ ಮತ್ತೆ ಯಾರು ನಿಲ್ತಾರ ಅನ್ನೋಂತ ಕೂಡ ಅಲ್ಲಿ ಕೂಡ ಚರ್ಚೆ ಇರ್ತಕ್ಕಂಥದ್ದು. ಅದೇ ಬೆಳಗಾವಿ ವಿಚಾರಕ್ಕೆ ಬಂದ್ರೆ ಬೆಳಗಾವಿಲಿ ಸತತವಾಗಿ ಏನು 5 ಬಾರಿ ಬಿಜೆಪಿ ಗೆದ್ದುಕೊಂಡು ಬಂದಿದೆ. ಹೀಗಾಗಿ ಇಲ್ಲಿ ಬಿಜೆಪಿಯನ್ನ ಸೋಲಿಸ್ಬೇಕಂದ್ರೆ ಇಲ್ಲಿ ಮರಾಠ ಮತ್ತು ಲಿಂಗಾಯತ್ ಮತಗಳನ್ನ ಸೆಳಿಬೇಕು. ಅಹಿಂದದ ಜೊತೆಗೆ ಮರಾಠ ಲಿಂಗಾಯತ್ ಸೆಳೆದ್ರೆ ಇಲ್ಲಿ ಬಿಜೆಪಿನ ಸೋಲಿಸಬಹುದು ಅನ್ನೋ ಲೆಕ್ಕಾಚಾರ ಇದೆ. ಯಾಕಂದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಬೆಳಗಾವಿ ಗ್ರಾಮೀಣ ಮತಕ್ಷೇತ್ರದಿಂದ ಶಾಸಕಿಯಾಗಿ ಗೆದ್ದು ಬರ್ತಾ ಇದ್ದಾರೆ. ಗ್ರಾಮೀಣ ಮತಕ್ಷೇತ್ರದಲ್ಲಿ ಮರಾಠ ಮತಗಳೇ ನಿರ್ಣಾಯಕ ಇದಾವೆ. ಹಾಗಾಗಿ ಮರಾಠ ಮತಗಳನ್ನ ಮತ್ತೆ ಪಂಚಮಸಾಲಿ ಲಿಂಗಾಯತ್ ಮತಗಳನ್ನ ಸೆಳೆಯುವಲ್ಲಿ ಸಫಲ ಆಗಬಹುದು. ಆಗ ಒಂದು ಕಾಂಗ್ರೆಸ್ನ ಗೆಲುವು ಸುಲಭ ಆಗುತ್ತೆ ಅನ್ನೋ ಲೆಕ್ಕಾಚಾರದ ಹಿನ್ನೆಲೆಯಲ್ಲಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಪುತ್ರನಿಗೆ ಬೆಳಗಾವಿ ಟಿಕೆಟ್ ಕೊಡಲಾಗಿದೆ ಅಂತ ಹೇಳ್ಬೋದು. ಇನ್ನು ಚಿಕ್ಕೋಡಿ ಲೋಕಸಭೆ ಬಂದ್ರೆ ಅಲ್ಲಿ ಸತೀಶ್ ಜಾರಕಿಹೊಳಿ ಪುತ್ರಿ priyanka jarkiholi ಟಿಕೆಟ್ ಕೊಡಲಾಗಿದೆ. ಯಾಕಂದ್ರೆ ಚಿಕ್ಕೋಡಿಯಲ್ಲಿ ಕೂಡ ಸತತ 2 ಬಾರಿ ಈಗ ಅಣ್ಣಾ ಸಾಹೇಬ್ ಜೊಲ್ಲೆ ಗೆದ್ದು ಬಂದಿದ್ದಾರೆ. ಅಂದ್ರೆ ಪ್ರಮುಖವಾಗಿ 2ನೇ ಬಾರಿ ಕೂಡ ಈಗ ಅಣ್ಣಾ ಸಾಹೇಬ್ ಜೊಲ್ಲೆಯಲ್ಲಿ ಅಖಾಡಕ್ಕೆ ಇಳಿದಿರ್ತಕ್ಕಂಥದ್ದು. ಒಂದು ಕಾಲದಲ್ಲಿ ಚಿಕ್ಕೋಡಿ ಲೋಕಸಭೆ ಒಂದು ಮೀಸಲು ಕ್ಷೇತ್ರ ಆಗಿತ್ತು. ಆಗ ಶಂಕರಾನಂದನ್ ಏನು ಸತತವಾಗಿ 7 ಬಾರಿ ಕಾಂಗ್ರೆಸ್ನಿಂದ ಗೆದ್ದು ಬಂದಿದ್ರು. ಕೇಂದ್ರದಲ್ಲಿ ಪ್ರಭಾವಿ ಹುದ್ದೆಗಳನ್ನು ಕೂಡ ಅವರು ಏನು ನಿರ್ವಹಿಸಿದ್ರು. ಅಂತ ಒಂದು ಚಿಕ್ಕೋಡಿ ಲೋಕಸಭೆಯಲ್ಲಿ ಅಹಿಂದ ಮತಗಳು ನಿರ್ಣಾಯಕ ಆಗುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಅಲ್ಲಿ ಅಹಿಂದ ಅಭ್ಯರ್ಥಿ ಆಗಿರ್ತಕ್ಕಂಥ priyanka jarkiholi ಅವರನ್ನ ಅಖಾಡಕ್ಕಿಳಿಸಲಾಗಿದೆ. ಯಾಕಂದ್ರೆ ಪ್ರಮುಖವಾಗಿ ಸತೀಶ್ ಜಾರಕಿಹೊಳಿ ತಮ್ಮದೇ ಆದಂತ ವರ್ಚಸ್ಸು ಇರ್ತಕ್ಕಂಥದ್ದು, ಜೊತೆಗೆ ಆ ಭಾಗದಲ್ಲಿ ಏನು ಈ ಒಂದು ಪಕ್ಷ ಸಂಘಟನೆಯ ಜೊತೆ ಜೊತೆಗೆ ಏನು ಸತೀಶ್ ಜಾರಕಿಹೊಳಿ ಅವರ ವರ್ಚಸ್ಸಿನ ಮೇಲೆ priyanka jarkiholi ಕಣಕ್ಕಿಳಿದ್ರೆ ಆಗ ಕಾಂಗ್ರೆಸ್ ಗೆಲುವು ಸುಲಭ ಆಗುತ್ತೆ ಅನ್ನೋ ಲೆಕ್ಕಾಚಾರದಲ್ಲಿ priyanka jarkiholi ಅವರನ್ನ ಅಖಾಡಕ್ಕಿಳಿಸಲಾಗಿದೆ. ಯಾಕಂದ್ರೆ ಈಗ ಕಾಂಗ್ರೆಸ್ಗೆ 2 ಲೋಕಸಭೆಯಲ್ಲಿ ಒಂದು ಪ್ಲಸ್ point ಇರ್ತಕ್ಕಂಥದ್ದು ಪ್ರಭು, ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಇಲ್ಲಿ ಹೆಚ್ಚಿನ ಶಾಸಕರು ಗೆದ್ದು ಬಂದಿದ್ದಾರೆ.
Okay,
2 ಲೋಕಸಭೆಯಲ್ಲಿ ತಲಾ 5-5 ಜನ ಕಾಂಗ್ರೆಸ್ ಶಾಸಕರಿದ್ದಾರೆ. ಎಲ್ಲಾ ಶಾಸಕರು ಕೂಡ ಒಂದು 20,000, 40,000, 50,000 ಈ ರೀತಿಯ ಒಂದು ಮಾರ್ಜಿನ್ ಅಲ್ಲಿ ಗೆದ್ದು ಬಂದಿರತಕ್ಕಂತ ಹಿನ್ನೆಲೆಯಲ್ಲಿ ಈ ಬಾರಿ ಲೋಕಸಭೆಯಲ್ಲಿ ಕಾಂಗ್ರೆಸ್ ಗೆಲ್ಲೋದಕ್ಕೆ ಅನುಕೂಲ ಆಗುತ್ತೆ.
yes,
ಯಾಕಂದ್ರೆ ನಿರಂತರವಾಗಿ ಬಿಜೆಪಿ ಹಿಂದುತ್ವದ ಅಸ್ತ್ರದ ಮೇಲೆ ಗೆಲ್ಕೊಂಡು ಬಂದಿತ್ತು. ಆ ಒಂದು ಜಾತಿ ಲೆಕ್ಕಾಚಾರದ ಮೇಲೆ ಅಭ್ಯರ್ಥಿಗಳನ್ನ Congress ಅಖಾಡಕ್ಕೆ ಇಳಿಸಿದೆ ಪ್ರಭು.
okay, thank you Sridhar ಮಾಹಿತಿಗಾಗಿ.